ಅಂತ ವಿದ್ಯಾನಗರ ಠಾಣಾ ಇನ್ಸ್ಪೆಕ್ಟರ್ ಅವರು ತಡೆ ಹಿಡಿದ್ರು. ಅದ್ರ ಜೊತೆ ಕ್ರೈಮ್ದವ್ರು ಇಬ್ಬರು ಪೊಲೀಸರು ಬಂದರು. ಗಾಡಿ ನಿಲ್ಸಿದ್ರು. ನಂದು ಇನ್ನವ ಕಾರ್ ನಿಲ್ಲಿಸಿ ಗಾಡಿ ಹತ್ರಿ ಅಂದರು. ನಾನು ಅಂತ್ಯಕ್ರಿಯೆ ಬಂದೇನ್ರಿ ಅಂತಂದೆ. ಇಲ್ಲ, ನೀವು ಕಮಿಷನರ್ ಕರೆ ಆತರ, ಗಾಡಿ ಹತ್ರಿ, ಗಾಡಿ ತೊಗೊಂಡು ಕಮಿಷನರ್ ಕಡೆ ನಡ್ರಿ ಅಂದರು. ನಾನು ಯಾಕ್ರಿ ಅಂತ್ಯಕ್ರಿಯೆ ಬರಬಾರ್ದು ಅಂತ ನಾನು ಪ್ರಶ್ನೆ ಮಾಡತ್ತೀನಿ. ಅವರು ನನಗೆ ಇಲ್ಲ ನಿಮಗೆ ಮಾತಾಡೋದೈತೆ ಅಂತ ಕೇಳ್ತಾರೆ. ಇಲ್ಲಿ ಮಾತಾಡೋದೇನ್ರಿ, ಅಲ್ಲೇ ಮರ್ಚುರಿ ಬರ್ತೀನಿ, ಮತ್ತು ಹೆಂಗಿದ್ರು ಬಾಡಿ ಗಾಡಿಗೆ ಹಾಕ್ಬೇಕು ಓಂ ನಮಃ ಶಿವಾಯ ಗಾಡಿಗೆ, ಮತ್ತು ಗಾಡಿ ಬರ್ತಾಯಿದೆ, ನನ್ನ ಹಿಂದೆ ಗಾಡಿ ಬರ್ತಾಯಿದೆ, ಅದ್ರಾಗ ಹಾಕ್ತೀನಿ, ಮತ್ತು ಅಲ್ಲೇ ಮಾತಾಡೋಣ ನಡ್ರಿ ಅಂದೆ. ಆದರೂ ನನ್ನ ದಬ್ಬಾಳಿಕೆಯಿಂದ ನನ್ನ ತಡೆ ಹಿಡಿದು ಈ ರೀತಿ ಕಮಿಷನರ್ ಕರೆಯತ್ತಾರ ನಡ್ರಿ ಅಂತೇಳಿ ಕರೆಯತ್ತಾರ. ನಾನು ಏನು ತಪ್ಪು ಮಾಡೇನಿ? ಅಂತ್ಯಕ್ರಿಯೆ ಬರುತ್ತಪ್ಪ, ನಮ್ಮ ಸಮಾಜದವ್ರು, ನಾವು ಸಮಾಜದವ್ರು ನಿಂತು ಅಂತ್ಯಕ್ರಿಯೆ ಮಾಡ್ಬೇಕು. ಈಗ ಓಂ ನಮಃ ಶಿವ ಗಾಡಿ ಹೇಳೇನಿ, ಸ್ವಾಮಿಗಳು ಬರತ್ತಾರ, ಪೂಜಾ ಸಾಮಾನು ತೊಗೊಂಡು ಬರತ್ತೀವಿ. ಅದನ್ನೇ ಲೋಯನಗರಕ್ಕೆ ಸ್ವಾಮಿಗಳನ್ನ ಪೂಜಾ ಸಾಮಾನು ಕೊಟ್ಟು ಕಳ್ಸಿದೆ. ಶವವಾಹನ ಏನೈತಿ ನಮ್ದು ಅಂತ್ಯಕ್ರಿಯೆ ಓಂ ನಮಃ ಶಿವ ಗಾಡಿ, ಅದನ್ನು ನಾವು ಇಲ್ಲಿ ಮರ್ಚುರಿಗೆ ಬಂದು ಬಾಡಿ ಹಾಕ್ಕೊಂಡು ಅವ್ರ ಮನೆಗೆ ಅಂತ್ಯಕ್ರಿಯೆಗೆ ಹೋಗ್ಬೇಕು.
ಸಮಾಜದ ಕೊಲೆನೂ ಆಗೈತಿ, ಆರೋಪಿಗಳನ್ನ ಅರೆಸ್ಟು ಮಾಡಿದ್ದಾರೆ. ಈಗ ಅವ್ರು ನಿಮ್ಮನ್ನ ರೂಟ್ ಕೇಳ್ತಿದ್ರು.
ನಾ ಹೇಳೇನಿ ರೂಟ್ ಬೆಳಗ್ಗಿಂದ ನನ್ನ ಜೊತೆ 7:40ಕ್ಕೆ ACP Nayak ಸಾಹೇಬರು ನನ್ನ ಜೊತೆ ಮಾತಾಡ್ಯಾರ, ರೂಟ್ ಹೆಂಗೆ ಎಲ್ಲ ಕೇಳಿದರು. ಆಯ್ತು ಸರ್ ಅಂತೇಳಿ ನಾವು ಏನು ಮಾಡಿದ್ವಿ, ಇದಕ್ಕೆ ಕೊಟ್ಟಿವಿ. ಏನೋ ಚೆನ್ನಮ್ಮ ಸರ್ಕಲ್ ಇತ್ತು, ಅದ್ರ ಬದಲಿ ನಾವು ಹೊಸೂರು ಸರ್ಕಲ್ ಮಾಡಿಕೊಂಡು ಹೊಸೂರು ಮಾರ್ಗವಾಗಿ ಗೋಕುಲ್ ರೋಡ್ ಹೋಗಿ ಲೋಯನಗರಕ್ಕೆ ಹೋಗಿ ಲೋಯನಗರದಿಂದ ಆನಂದ್ ನಗರ ರುದ್ರಭೂಮಿಗೆ ಇಳೇವಿ. ಇದೇ ರೂಟ್ ಎಲ್ಲ ಹೋರಾಟಗಾರರಿಗೂ ಹೇಳೀನಿ, ಆಟೋ ಚಾಲಕರ ಸಂಘರಿಗೂ ಹೇಳೀನಿ, ನಮ್ಮ ಸಮಾಜದವ್ರಿಗೂ ಹೇಳೀನಿ. ಅದನ್ನು ಕೇಳಕ್ಕೆ ಮಾನವೀಯತೆಯಿಂದ ಕೇಳಿದರೆ ನಾನು ಫೋನ್ನಾಗ ಹೇಳೇನಿ ಅವ್ರಿಗೆ. ಆದರೂ ಇಲ್ಲಿ ಬಂದು ನಾನು ತಡೆ ಹಿಡಿದವ್ರು ನಡು ರಸ್ತೆದಾಗ ಈ ರೀತಿ ಮಾಡೋದ್ರಿಂದ ನಮಗೆ ಎಷ್ಟು ಭಯ ಆಕೈತಿ ಅಂದ್ರೆ, ಈ ರೀತಿ ಒತ್ತಡ ಮಾಡಿದರೆ ನಾವೇನಾರ ಮನೆ ಐತೇವೆ? ಈಗಾಗಲೇ ನನ್ನ ಮಗಳು ಕೊಲೆ ಆಗಿದ್ದ ನನಗೆ ಸಾಕಷ್ಟು ನೋವೈತಿ, ಅದ್ರ ಜೊತೆ ಅಂಜಲಿದಾತು, ಅದ್ರ ಜೊತೆಗೆ ಆಕಾಶದಾತು. ಈಗ ನಾವು ಅಂತ್ಯಕ್ರಿಯೆ ಬಂದರೂ ಕೂಡ ಹಿಂಗೆ ತಡೆ ಹಿಡಿತಾರೆ ಅಂದರೆ ಇದ್ರ ಏನು ಉದ್ದೇಶ? ಯಾಕೆ ನನ್ನ ಅಂತ ತಡೆ ಹಿಡಿಬೇಕು? ನಾ ಏನಾರ ಹೋರಾಟ ಮಾಡ್ತಾ ಇದ್ದೇನೆ? ಏನೋ ಬಾಡಿ ಇಟ್ಕೊಂಡು ಏನಾರ ಸತ್ಯಾಗ್ರಹ ಮಾಡೇನೆ? ಏನೂ ಮಾಡಿಲ್ಲ. ಈಗ ಅದ್ರ ನಿನ್ನೆ ಕಂಪ್ಲೇಂಟ್ ಆಗೈತಿ, ಅದ್ರ ಪ್ರಕಾರ 8 ಮಂದಿ ಆರೋಪಿನ ಹಿಡ್ದೇನೆ ಅಂತ ವರದಿ ಹೇಳಿದರು. ಆಯ್ತು, ಸಂತೋಷ ಆತ್ರಿ, ಇನ್ನೊಂದು 4 ಮಂದಿ ಹಾಕ್ರಿ ಅಂತ ಹೇಳೀನಿ. ಮತ್ತು ಅದನ್ನು ಬಿಟ್ಟು ಬೇರೆ ಏನು ನಾವು ಕೇಳತ್ತೀವಿ? ನ್ಯಾಯ ಕೊಡಿಸ್ರಿ, ಅವನ ಆತ್ಮಕ್ಕೆ ಶಾಂತಿ ಸಿಗಬೇಕು, ಆ ಕುಟುಂಬಕ್ಕೆ ನ್ಯಾಯ ಕೊಡ್ರಿ ಅಂತ ನಾವು ಕೇಳ್ತಾ ಇದೀವಿ. ಇಷ್ಟೆಲ್ಲ ಇಟ್ಕೊಂಡು ನನ್ನ ಮೇಲೆ ಈ ನಮ್ನಿ ಮಾಡೋದ್ರಿಂದ ಏನು ಬರ್ತೈತಿ? ಯಾಕೆ ಹಿಂಗೆ ಮಾಡ್ತಾರೆ ಪೊಲೀಸರು?